ಪಿಯುಸಿ ಕಾಮರ್ಸ್ನಲ್ಲಿ ರಾಜ್ಯಕ್ಕೆ ಬೆಳಗಾವಿ ವಿದ್ಯಾರ್ಥಿನಿ Tanvi Patil ಮೂರನೇ ರ್ಯಾಂಕ್ ಬಂದಿದ್ದಾರೆ. ಬಡತನದಲ್ಲಿ ಅರಳಿದ ಬೆಳಗಾವಿಯ ಪ್ರತಿಭೆ ವಿದ್ಯಾರ್ಥಿನಿ ತನ್ವಿ ಪಾಟೀಲ್ಗೆ ಮಂಗಳವಾರ ಕಾಲೇಜಿನಲ್ಲಿ ತನ್ವಿಗೆ ಸಿಹಿ ತಿನಿಸಿ ಸಂಭ್ರಮಿಸಿದ್ದಾರೆ.
ಇನ್ನೊಂದ್ ಸ್ವಲ್ಪ ಚೇರ್ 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 ಕಡೆ ಸರ್.
ಬೆಳಗಾವಿಯ ಕರ್ನಾಟಕ ಲಾ ಸೊಸೈಟಿಯ ಗೊಗಟೆ ಪಿಯು ಕಾಲೇಜಿನ ವಿದ್ಯಾರ್ಥಿನಿ Tanvi Patil ಆರುನೂರು ಅಂಕಕ್ಕೆ ಐದುನೂರ ತೊಂಬತ್ತೇಳು ಅಂಕ ಪಡೆದಿದ್ದಾರೆ. ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಶಾಸ್ತ್ರ, ಲೆಕ್ಕಶಾಸ್ತ್ರ, ಸಂಖ್ಯಾಶಾಸ್ತ್ರ, ಹಿಂದಿ ವಿಷಯದಲ್ಲಿ ತಲಾ ನೂರು ಅಂಕಕ್ಕೆ ನೂರು ಅಂಕ ಪಡೆದಿದ್ದ ತನ್ವಿ ಇಂಗ್ಲಿಷ್ ವಿಷಯದಲ್ಲಿ ನೂರಕ್ಕೆ ತೊಂಬತ್ತೇಳು ಅಂಕ ಪಡೆದಿದ್ದಾರೆ. ಪೋಷಕರು, ಕಾಲೇಜಿನ ಪ್ರಾಚಾರ್ಯ ಎಎಸ್ ಕೇರೂರು, ಪದವಿ ಪೂರ್ವ ಇಲಾಖೆ ಡಿಸಿ ಎಂಎಂ ಕಾಂಬ್ಳೆಯಿಂದ ಸಿಹಿ ತಿನಿಸಿ ಸಂಭ್ರಮಿಸಿದ್ದಾರೆ. ಮೂರು ಮಾರ್ಕ್ಸ್ ಕಡಿಮೆ ಬಂದಿದ್ದನ್ನ ಮರು ಮೌಲ್ಯಮಾಪನ ಹಾಕಲು ನಿರ್ಧಾರ ಮಾಡಿದ್ದಾರೆ. ತನ್ನ ಸಾಧನೆಯನ್ನ ಪೋಷಕರು, ಕಾಲೇಜಿನ ಉಪನ್ಯಾಸಕರಿಗೆ ಅರ್ಪಿಸಿದ ತನ್ವಿ ಚಾರ್ಟೆಡ್ ಅಕೌಂಟೆಂಟ್ ಆಗೋ ಕನಸು ಕಂಡಿದ್ದಾರೆ. ತನ್ವಿ ತಂದೆ ಮೋಟಾರ್ ರಿಪೇರಿ ಅಂಗಡಿ ಹೊಂದಿದ್ದಾರೆ.
ನಾನು ಎಲ್ಲ ನಾನು ದಿನ ದಿನದಲ್ಲಿ target set, like I used to set targets for each day and I used to see that I don't sleep without completing the targets. So this helped me, and all uh, the teachers, I whatever like whatever was taught on the day, I used to go home and revise it, and I, whatever doubts I used to get, I used to clear it the very next day. So they also helped me to clear all the doubts, and they provided good notes and all the resources uh, they could.
ನಮ್ಮ ಮಗಳ ರಾಜ್ಯಕ್ಕೆ ಮೂರನೇ ಸ್ಥಾನಕ್ಕೆ ಬಂದಿದ್ದಾಳೆ. ಮತ್ತು P U C Gogte P U C ಕಾಲೇಜ್ಗೆ ಆಕಿ ಫಸ್ಟ್ ಬಂದಿದ್ದ ಮತ್ತು ಬೆಲ್ಗಾಮ್ ಬೆಳಗಾವಿಗೆ ಫಸ್ಟ್ ಬಂದಿದ್ದಾಳೆ. ನಮಗೆ ಭಾಳ ಸಂತೋಷ ಆಗಿದೆ ರೀ ಸರ್. ಆಕಿ ಆಕಿದ ಕನಸು ಇತ್ತು ರೀ, ಪಿ ಯು ಸಿ ಒಳಗೆ ಸ್ಟೇಟ್ಗೆ ಫಸ್ಟ್, ಸೆಕೆಂಡ್, ಥರ್ಡ್ ಒಳಗೆ ಬರ್ಬೇಕು ಮತ್ತು ಕಾಲೇಜ್ಗೆ ಫಸ್ಟ್ ಬರೋದ ಅಂತ ಆಕಿದ ಕನಸು ಇತ್ತು ರೀ. ಆಕಿ ಸಾಧನೆ ಮಾಡಿದಳು. ಮತ್ತು ಆಕಿ ಆಕಿದ ಅಭ್ಯಾಸ ಮಾಡೋದು ಮಾಡಿದ ನೋಡೋ ನೋಡಿದ ಮೇಲೆ ಸರ್, ನಮಗೆ ಗ್ಯಾರಂಟಿ ಇತ್ತು ರೀ, ಆಕಿದ ಮಾ ರ್ಯಾಂಕ್ ಬರ್ತೈತೆ ಅಂತ ಗ್ಯಾರಂಟಿ ನಮ್ಗೆ ಐತ್ರಿ ಸರ್.
ವಿನೋದ್ ಕೋಲ್ಕಾರ್, KMM Kannada news, Belagavi.